ನಮಸ್ಕಾರ ಪ್ರೀತಿಯ ಮಿತ್ರರೇ, ಇಂದು ನಾನು ನಿಮಗಾಗಿ ತಂದಿರುವುದು ಒಂದು ಪವಿತ್ರ ದಿನದ ನೆನಪಿನ ಜೊತೆ ಒಂದು ಸತ್ಯದ ಕಥೆ. ಇಂದು GuruPurnima, ಗುರುಗಳಿಗೆ ಕೃತಜ್ಞತೆಯ ದಿವಸ. ಇದು ಒಂದು ಆಚರಣೆ ಮಾತ್ರವಲ್ಲ, ಇದು ಗುರುಗಳ ಶ್ರದ್ಧೆಯ ಉತ್ಸವ. ಗುರುಪೂರ್ಣಿಮೆ ಎಂಬುದು ಭಾರತೀಯ ಸಂಸ್ಕೃತಿಯ ಪವಿತ್ರ ಹಬ್ಬ. ಇದು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಪೂರ್ಣಿಮೆಯೆಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಗುರುಗಳಿಗೆ ಎಂದರೆ ಶಿಕ್ಷಕರಿಗೆ, ಮಾರ್ಗದರ್ಶಕರಿಗೆ, ಆಧ್ಯಾತ್ಮಿಕ ಗುರುಗಳಿಗೆ ಗೌರವ ತೋರುವ ದಿನವಾಗಿ ಪರಿಗಣಿಸಲಾಗುತ್ತದೆ. ಗುರು ಎಂಬುದು ಶಬ್ದವು ಸಂಸ್ಕೃತದಲ್ಲಿ ಗುರು ಎಂದರೆ ಅಜ್ಞಾನ ಅಥವಾ ಕತ್ತಲೆ, ಹಾಗೂ ರು ಎಂದರೆ ಆ ಕತ್ತಲೆಯನ್ನು ತೆಗೆಯುವವನು ಎಂಬ ಅರ್ಥ ಹೊಂದಿದೆ. ಅಂದರೆ ಗುರು ಎನ್ನುವುದು ನಮ್ಮ ಜೀವನದಲ್ಲಿ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ತಂದವರು. ಈ ಗುರುಪೂರ್ಣಿಮೆಯನ್ನು ಭಾರತಾದ್ಯಂತ ಹಾಗೂ ನೇಪಾಲ್, ಭೂತಾನ್ ಮತ್ತು ಹಿಂದೂ, ಬೌದ್ಧ ಮತ್ತು ಜೈನ ಸಮುದಾಯಗಳಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಈ ದಿನ ವ್ಯಾಸ ಮಹರ್ಷಿಯ ಜನ್ಮದಿನವಾಗಿದೆ. ವೇದಗಳನ್ನು ಸಂಹಿತೆ ಮಾಡಿದ ಪವಿತ್ರ ವ್ಯಕ್ತಿ. ಬೌದ್ಧ ಧರ್ಮದಲ್ಲಿ ಈ ದಿನ ಬುದ್ಧನವರು ಸಾರನಾಥ್ನಲ್ಲಿ ತಮ್ಮ 5 ಶಿಷ್ಯರಿಗೆ ಮೊದಲ ಬಾರಿಗೆ ಧರ್ಮ ಬೋಧನೆ ಮಾಡಿದ ದಿನ. ಜೈನ ಧರ್ಮದಲ್ಲಿ ಈ ದಿನ ಮಹಾವೀರರನ್ನು ತನ್ನ ಮೊದಲ ಶಿಷ್ಯ ಗೌತಮ ಸ್ವಾಮಿಗೆ ದೀಕ್ಷೆ ನೀಡಿದ ದಿನ. ಈ ದಿನದ ವಿಶೇಷತೆ ಏನೆಂದರೆ ನಾವು ನಮ್ಮ ಶಿಕ್ಷಕರಿಗೆ, ಆಧ್ಯಾತ್ಮಿಕ ಗುರುಗಳಿಗೆ ಧನ್ಯವಾದಗಳನ್ನು ಹೇಳುವ ದಿನ. ಕೆಲವರು ತಮ್ಮ ತಂದೆ, ತಾಯಿ, ಪಾಠಶಾಲೆ ಶಿಕ್ಷಕರು, ಜೀವನದ ಬುದ್ಧಿವಂತರು ಮತ್ತು ಜೀವನವನ್ನು ಬದಲಾಯಿಸಿದ ವ್ಯಕ್ತಿಯನ್ನು ಗುರುವಾಗಿ ಆರಾಧಿಸುತ್ತಾರೆ. ಈಗ ನಾನು ನಿಮಗೆ ಒಂದು ಸತ್ಯ ಘಟನೆಯನ್ನು ಹೇಳುತ್ತೇನೆ. ಇದು ಉತ್ತರ ಕರ್ನಾಟಕದ ಧಾರವಾಡ ಭಾಗದಲ್ಲಿ ನಡೆದ ಕಥೆ. ಈ ಕಥೆ ಶಿಕ್ಷಕರೊಬ್ಬರ ಮಮತೆಯ ಪ್ರತಿರೂಪವಾಗಿದೆ. ಈ ಕಥೆಯ ನಾಯಕನ ಹೆಸರು ಜಗದೀಶ್. ಜಗದೀಶ್ ಬಡ ಕುಟುಂಬದ ಮಗ. ತಂದೆ ಮೆಕ್ಯಾನಿಕ್ ಕೆಲಸ ಮಾಡುತ್ತಿದ್ದರು. ದಿನಕ್ಕೆ 200ರಿಂದ 300 ರೂಪಾಯಿ ಆದಾಯ. ಮನೆಯ ಪರಿಸ್ಥಿತಿ ತೀರಾ ಹೀನದಾಗಿತ್ತು. ಜಗದೀಶಿಗೂ ವಿದ್ಯಾಭ್ಯಾಸದ ಮೇಲೆ ಪ್ರೀತಿ ಇತ್ತು. ಆದರೆ ಅವನ ಕೈಯಲ್ಲಿ ಪುಸ್ತಕವಿಲ್ಲ, ಚಪ್ಪಲಿ ಹರಿದು ಹೋಗಿತ್ತು. ವಿದ್ಯುತ್ತಿಲ್ಲದ ಮನೆಯಲ್ಲಿ ಜಗದೀಶ್ ಒತ್ತಡದೊಂದಿಗೆ ಓದುತ್ತಿದ್ದ.
ಜಗದೀಶ್ 10ನೇ ತರಗತಿಗೆ ಬಂದಾಗ ಶಾಲೆಗೆ ಹೊಸ ಅಧ್ಯಾಯ ಪ್ರಾರಂಭವಾಯಿತು. ಹೊಸ ಗಣಿತ ಶಿಕ್ಷಕರು ಬಂದರು. ಮೊದಲ ದಿನವೇ ಅವರು ಎಲ್ಲ ಮಕ್ಕಳಿಗೆ ಗಣಿತದ ಪ್ರಶ್ನೆ ಕೇಳಿದಾಗ ಜಗದೀಶ್ ಬಹುತೇಕ ಉತ್ತರಗಳನ್ನು ತಡತಡನೆ ಕೊಟ್ಟ. ಆದರೆ ಸರ್ ಗಮನಿಸಿದರು, ಉತ್ತರ ಸರಿಯಾಗಿದೆ, ಆದರೆ ಉತ್ತರ ಲೆಕ್ಕದಂತೆ ಬಂದಿಲ್ಲ, ಅದರ ಆಲೋಚನೆ ಶುದ್ಧ. ಆ ದಿನದಿಂದ ಸಂಜೀವ್ ಸರ್ ಜಗದೀಶನ ಮೇಲೆ ವಿಶೇಷ ಗಮನ ನೀಡಿದರು. ಅವರು ಶಾಲೆ ಮುಗಿದ ಬಳಿಕ ಮನೆಯವರೆಗೆ ಬಂದು ನೋಡಿದರು. ಜಗದೀಶ್ ಎಂತಹ ಪರಿಸ್ಥಿತಿಯಲ್ಲಿ ಓದುತ್ತಿದ್ದಾನೆ ಎಂದು ಅವರು ಮನೆಗೆ ಬಂದು ತಿಳಿದರು. ಜಗದೀಶ್ ಸರ್ ತಮ್ಮ ಹಣವನ್ನು ಖರ್ಚು ಮಾಡದೆ ಅವರು ಒಂದು ಇನ್ವರ್ಟರ್, ಸ್ಟಡಿ ಟೇಬಲ್ ಮತ್ತು ಪುಸ್ತಕಗಳನ್ನು ಜಗದೀಶಿಗೆ ಕೊಟ್ಟರು. ಅವರು ವಾರಕ್ಕೆ 3 ದಿನ ಜಗದೀಶ್ ಮನೆಗೆ ಹೋಗಿ ಪಾಠ ಹೇಳಿದರು. ಹಾಗೆ ಒಂದು ಮಾತು ಕೂಡ ಹೇಳಿದರು. ಈ ಪಾಠ ನನ್ನ ವೇತನಗೋಸ್ಕರ ಅಲ್ಲ ಜಗದೀಶ್, ನಿನ್ನ ಕಣ್ಣಲ್ಲಿ ನಾನು ಬೆಳಕನ್ನು ನೋಡಿದ್ದೇನೆ, ನಾನು ನಿನ್ನತ್ತ ಬೆಳಕು ತರುತ್ತೇನೆ. ಈ ಮಾತು ಜಗದೀಶನ ಮನಸ್ಸಿನಲ್ಲಿ ಮರೆಯಾಗಲಿಲ್ಲ. ಇದರ ಪ್ರತಿಫಲ ಅವನು 10ನೇ ತರಗತಿಯಲ್ಲಿ ರಾಜ್ಯಮಟ್ಟದಲ್ಲಿ 2ನೇ ರ್ಯಾಂಕನ್ನು ಗಳಿಸಿದ. ಹಾಗೆ ಇಂಜಿನಿಯರಿಂಗ್ ಪ್ರವೇಶವೂ ಸಿಕ್ಕಿತು. ನಂತರ IIT ಬಾಂಬೆಯಲ್ಲಿ ಸ್ನಾತಕೋತ್ತರ ಪದವಿ. ನಂತರ ಜಗದೀಶ್ಗೆ ಇಸ್ರೋನಲ್ಲಿ ಶೋಧಕ ವಿಜ್ಞಾನಿಯಾಗಿ ಕೆಲಸ ಪ್ರಾರಂಭಿಸಿದ. ಇದರ ನಂತರವೂ ಜಗದೀಶ್ ತಮ್ಮ ಜೀವನದಲ್ಲಿ ಪ್ರತಿ ಗುರುಪೂರ್ಣಿಮೆಯಂದು ಒಂದು ಕೆಲಸ ಮಾಡುತ್ತಾನೆ. ಅವನ ಸಂಬಳದಿಂದ ಶಾಲೆಯ ಬಡ ಮಕ್ಕಳಿಗೆ ಪುಸ್ತಕ, ವಿದ್ಯುತ್ ದೀಪ ಮತ್ತು ಉಚಿತ ಟ್ಯೂಷನ್ ಕಲಿಸುವ ಯೋಜನೆ ಮಾಡಿದ್ದಾನೆ. ಗುರು ಎಂದರೆ ಪಾಠ ಹೇಳುವವನು ಅಲ್ಲ, ಗುರು ಎಂದರೆ ಜೀವನದ ದಿಕ್ಕು ತೋರುವವನು, ಕೈ ಹಿಡಿದು ಬೆಳಕು ತರುವವನು. ಈ ಕತೆ ನಿಮಗೆ ನೆನಪಿಸುತ್ತದೆ, ನಾವು ಇಂದು ಏನಾದರೂ ಆಗಿದ್ದರೂ ಅದರ ಹಿಂದೆ ಯಾರಾದರ ಶ್ರಮ, ವಿಶ್ವಾಸ ಮತ್ತು ಪ್ರೀತಿ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಅರ್ಥವನ್ನು ಈಗ ನಾವು ತಿಳಿಯೋಣ. ಗುರು ಬ್ರಹ್ಮ ಎಂದರೆ ಗುರು ಬ್ರಹ್ಮನಂತಿರುವವನು, ಜ್ಞಾನವನ್ನು ಸೃಷ್ಟಿಸುವವರು. ಗುರು ವಿಷ್ಣು ಎಂದರೆ ಗುರು ವಿಷ್ಣುವಂತಿರುವವನು, ಜ್ಞಾನವನ್ನು ಕಾಯುವವರು. ಗುರುದೇವೋ ಮಹೇಶ್ವರ ಎಂದರೆ ಗುರು ಶಿವನಂತಿರುವವನು, ಅಜ್ಞಾನವನ್ನು ನಾಶ ಮಾಡುವವರು. ಗುರು ಸಾಕ್ಷಾತ್ ಪರಬ್ರಹ್ಮ ಎಂದರೆ ಗುರು ಪರಬ್ರಹ್ಮನಂತೆ ಅವರು ದೇವತೆಗಳಿಂತಲೂ ಮೇಲಿರುವ ಸತ್ಯ ಸ್ವರೂಪ.
ತಸ್ಮೈ ಶ್ರೀ ಗುರುವೇ ನಮಃ ಎಂದರೆ ಅಂತಹ ಶ್ರೀ ಗುರುಗಳಿಗೆ ನಾನು ವಂದಿಸುತ್ತೇನೆ ಎಂದು ಅರ್ಥ. ಈ ಶ್ಲೋಕವು ಗುರುಗಳು ದೇವರ ರೂಪವೆಂದು ಸಾರುತ್ತದೆ. ಗುರು ಬ್ರಹ್ಮನಂತೆ ಜ್ಞಾನವನ್ನು ಸೃಷ್ಟಿಸುವವರು, ಗುರು ವಿಷ್ಣುವಂತೆ ಆ ಜ್ಞಾನವನ್ನು ಸಂರಕ್ಷಿಸುವವರು, ಗುರು ಶಿವನಂತೆ ಅಜ್ಞಾನವನ್ನು ನಾಶ ಮಾಡುವವರು. ಗುರು ಮತ್ತು ಅವರ ಪರಬ್ರಹ್ಮ ಸ್ವರೂಪ ಅಂತಿಮ ಸತ್ಯದ ಪ್ರತೀಕ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದೆ ಕೂಡ ಇಂತಹ ಭಾವನಾತ್ಮಕ ಪಾಠ ಕಲಿಸುವ, ಮನಸ್ಸಿಗೆ ತಾಗುವ ಕತೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೀವಿ. ಧನ್ಯವಾದಗಳು.